Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಇದು ರಾಗಿ ರೊಟ್ಟಿ. ತರಕಾರಿ ಎಲ್ಲನೂ ಬಳಸ್ಕೊಂಡು ರಾಗಿ ರೊಟ್ಟಿ ಗರಿ ಗರಿಯಾಗಿ ಮೇಲೆ ಒಳಗಡೆ ಸಾಫ್ಟಾಗಿ ಮಾಡುವಂಥ ವಿಧಾನ ನೋಡೋಣ. ತುಂಬಾ ಟೇಸ್ಟಿಯಾದ ರಾಗಿ ರೊಟ್ಟಿ ಮಾಡೋ ವಿಧಾನ ನೋಡೋಣ. ಇದು ಚಟ್ನಿ ಪುಡಿ ಜೊತೆ ತುಪ್ಪ ಹಾಕ್ಕೊಂಡು ಇಲ್ಲ ಚಟ್ನಿ ಜೊತೆ ಟೇಸ್ಟ್ ಮಾಡ್ಬೋದು. ಇದಕ್ಕೆ ಒಂದು ಚಿಕ್ಕದಾಗಿ ಹಚ್ಚಿರೋ ಈರುಳ್ಳಿ, ಒಂದು ಕ್ಯಾರೆಟು, ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇದು ನೋಡಿ ಕ್ಯಾ ಸೌತೆಕಾಯಿ ತುರಿ, ಇದೆಲ್ಲ ಹಾಕೋದ್ರಿಂದ ರೊಟ್ಟಿ ಸ್ಮೂತಾಗಿ ಟೇಸ್ಟಿಯಾಗಿ ಬರುತ್ತೆ. ಇದನ್ನೆಲ್ಲ ತರಕಾರಿನೂ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಬೌಲಲ್ಲಿ. ಕ್ಯಾರೆಟ್ ತುರಿ, ಸೌತೆಕಾಯಿ ತುರಿ, ಅದರಲ್ಲಿ ರಾಗಿ ಹಿಟ್ಟು ಹಾಕೋಣ. ಎರಡರಿಂದ ಮೂರು ಚೌಟಷ್ಟು ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ಪೂನು ಜೀರಿಗೆ, ಉಪ್ಪು ಮತ್ತು ಕರಿಬೇವಿನ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿರೋದು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸೌತೆಕಾಯಿ ಕ್ಯಾರೆಟಲ್ಲಿ ನೀರಿನ ಅಂಶ ಇರೋದ್ರಿಂದ ಫಸ್ಟೇ ನೀರು ಹಾಕಬಾರ್ದು. ನೋಡಿಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಬೇಕಾದರೆ, ಅವಶ್ಯಕತೆ ಇದ್ದರೆ ಮಾತ್ರ ಇದು ನೀರನ್ನು ಬಳಸ್ಕೊಳ್ಳಿ. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀರು ಬೇಕು ಅನಿಸ್ತಾ ಇದೆ, ಹಾಕಿ ಚೆನ್ನಾಗಿ ನಾದ್ಕೋಬೇಕು. ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡಷ್ಟು ರೊಟ್ಟಿ ಚೆನ್ನಾಗಿ ಬರುತ್ತೆ. ಬಿಸಿ ನೀರು, ಉಗುರು ಬೆಚ್ಚಗಿರೋ ನೀರು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ರೊಟ್ಟಿ ಹರಿದೆ ಮುರಿದೆ ಬರುತ್ತೆ. ಬಿಸಿ ನೀರು ಹಾಕ್ಕೊಂಡು ನೋಡಿ ಈ ಥರ ಉಂಡೆಗಳಾಗಿ ಮಾಡಿಟ್ಕೊಳ್ಳೋಣ. ಸುಮಾರು ಒಂದು ಎರಳಿಕಾಯಿ ಅಷ್ಟು ದಪ್ಪ ಇದೆ ಇದು, ಅಷ್ಟು ದಪ್ಪ ರೊಟ್ಟಿಗಳ ಹಿಟ್ಟನ್ನು ಮಾಡಿ ಇಟ್ಕೊಳ್ಳೋಣ ಉಂಡೆಗಳು. ಇಲ್ಲಿ ನಾನು ಇಬ್ಬರಿಗೆ ಅಷ್ಟೇ ಮಾಡ್ತಾಯಿರೋದು, ಹಾಗಾಗಿ ಒಂದು ಆರರಿಂದ ಏಳು ರೊಟ್ಟಿ ಮಾಡ್ತಾಯಿದ್ದೀನಿ ಅಷ್ಟೇ. ಒಂದು ಶೀಟ್ ಮೇಲೆ ಸ್ವಲ್ಪ ಆಯಿಲ್ ಹಚ್ಕೊಂಡು ಈ ರೊಟ್ಟಿನ ನಿಧಾನವಾಗಿ ತೊಟ್ಕೊತಾ ಬರಬೇಕು. ಆ ಸೈಡ್ಸಲ್ಲಿ ಈ ಥರ ಬಿಟ್ಕೊತಾ ಬರುತ್ತೆ. ಅದನ್ನು ಮತ್ತೆ ಜಾಯಿನ್ ಮಾಡ್ಕೊತಾ ಜಾಯಿನ್ ಮಾಡ್ಕೊತಾ ಬೆರಳುಗಳಲ್ಲಿ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಬರುತ್ತೆ ಈ ರೊಟ್ಟಿ. ತೊಟ್ಕೊತಾ ಬರಬೇಕು ಈ ಥರ. ನೋಡಿ, ಎಲ್ಲ ಜೋಡಿಸ್ಕೊಂಡು ಅದು ಸೈಡಲ್ಲಿ ಒಡೆಯೋದನ್ನೆಲ್ಲ ಜಾಯಿನ್ ಮಾಡ್ಕೊಂಡು ಜಾಯಿನ್ ಮಾಡ್ಕೊಂಡು ಸ್ವಲ್ಪ ಕೈಗೆ ಆಯಿಲ್ ಹಚ್ಕೊಂಡು ತೊಟ್ಕೊತಾ ಬರಬೇಕು. ನಿಮಗೆ ಎಷ್ಟು ಅಗಲ ಬೇಕು, ಎಷ್ಟು ತೆಳುವಾಗಿ ಬೇಕು ಅಷ್ಟು ತೆಳುವಾಗಿ ಮಾಡ್ಕೋಬೋದು ಇದನ್ನು. ನೋಡಿ, ನಾನು ಇಷ್ಟು ದೊಡ್ಡದಾಗಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಹಚ್ಕೊಂಡು ತೆಳುವಾಗಿ ತೊಟ್ಕೊಂಡಿದ್ದೀನಿ. ಈ ಪೇಪರ್ ಶೀಟ್ನೇ ಹೆಂಚು ಮೇಲೆ ಹಾಕೋದ್ರಿಂದ ಎಷ್ಟು ತೆಳುವಾಗಿ ತೊಟ್ಟಿದ್ರೂ ಚೆನ್ನಾಗೇ ಬರುತ್ತೆ. ನೋಡಿ, ನೀಟಾಗಿ ಬಂದಿದೆ ರಾಗಿ ರೊಟ್ಟಿ. ಇದು ಆರೋಗ್ಯಕರವಾದಂಥ ರಾಗಿ ರೊಟ್ಟಿ. ಇದನ್ನು ಶೀ ಶೀಟನ್ನೇ ಎತ್ಕೊಂಡು ಚೆನ್ನಾಗಿ ಕಾಯ್ದಿರೋ ಹೆಂಚು ಮೇಲೆ ಹಾಕ್ಕೋಬೇಕು. ನೋಡಿ, ಈ ಥರ ಹಾಕ್ಕೊಂಡು ಒಂದು ಎರಡು ಮೂರು ಸೆಕೆಂಡು ಹಾಗೆ ಬಿಡಬೇಕು ಆ ಶೀಟನ್ನ ಹೆಂಚು ಮೇಲೆ. ಒಂದು ಎರಡು ಮೂರು ಸೆಕೆಂಡ್ ಬಿಟ್ಟು ಈ ಥರ ಪ್ರೆಸ್ ಮಾಡಿ ತೆಗೆದ್ರೆ ನೀಟಾಗಿ ಬರುತ್ತೆ. ಸ್ವಲ್ಪನೂ ಶೀಟಿಗೆ ಅಂಟಲ್ಲ. ರೊಟ್ಟಿ ನೋಡಿ ನೀಟಾಗೆ ಬೆಂದಿದೆ ಒಂದು ಸೈಡು, ಇನ್ನೊಂದು ಸೈಡ್ ತಿರ್ಗ್ಸಾಕೊಳ್ಳೋಣ.
ಈ ತರಕಾರಿ ಎಲ್ಲ ಹಾಕೋದ್ರಿಂದ ಎಲ್ಲ ಪೋಷಕಾಂಶಗಳು ರಾಗಿ ಹಿಟ್ಟಿನ ಜೊತೆ ಸೇರಿ ಒಂದೊಳ್ಳೆ ಹೆಲ್ದಿ ಫುಡ್ ಆಗುತ್ತೆ ಇದು. ಚೆನ್ನಾಗಿ ಬೇಯಿಸ್ಕೊಂಡು ಸರ್ವ್ ಮಾಡಿಕೊಂಡು ಚಟ್ನಿ ಮತ್ತು ಚಟ್ನಿ ಪುಡಿ ಜೊತೆ ಸರ್ವ್ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಗರಿ ಗರಿಯಾಗಬೇಕು ಅಂದರೆ ಇನ್ನು ಸ್ವಲ್ಪ ಆಯಿಲ್ ಹಚ್ಕೊಂಡು ಚೆನ್ನಾಗಿ ಎರಡೂ ಕಡೆ ಎರಡು ಮೂರು ಸರಿ ತಿರುಗಿಸಿ ಹಾಕಿದ್ರೆ ಚೆನ್ನಾಗಿ ಬೇಯುತ್ತೆ, ಗರಿ ಗರಿಯಾಗುತ್ತೆ. ಇದಕ್ಕೆ ಚಟ್ನಿ ಪುಡಿ ಹಾಕ್ಕೊಂಡು ತುಪ್ಪ ಅಥವಾ ಮೊಸರು ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಒಂದು ಒಳ್ಳೆ ತಿಂಡಿ ಇದು. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.